ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ರಾಜಗಿರಿ ಹಿಟ್ಟಿನಿಂದ ಮಾಡಿದಂತಹ ರೊಟ್ಟಿಯನ್ನು ನಾನೀಗ ತೋರಿಸ್ತಾ ಇದ್ದೀನಿ. ರಾಜಗಿರಿ ಹಿಟ್ಟು ಅಂತಂದರೆ ಅಮರಾಂತ ಸೀಡ್ ಅಂತ ಸಿಗುತ್ತೆ, ಆ ಸೀಡಿನಿಂದ ಮಾಡಿದಂತಹ ಹಿಟ್ಟು. ಇದು ಗ್ಲುಟನ್ ಫ್ರೀ ಆಗಿರುತ್ತೆ. ನಾನು ನೋಡಿ ಈ ಬ್ರ್ಯಾಂಡಿನ ರಾಜಗಿರಿ ಹಿಟ್ಟು ಅಥವಾ ಅಮರಾಂತ ಹಿಟ್ಟನ್ನು ಉಪಯೋಗ ಮಾಡಿದ್ದೀನಿ. ಒಂದು ಕಪ್ಪಿನಷ್ಟು ನಾನಿಲ್ಲಿ ಹಿಟ್ಟನ್ನು ತಗೊಂಡಿದ್ದೀನಿ. ಸಾಮಾನ್ಯವಾಗಿ ಇದನ್ನು ಕೂಡ ಉಪವಾಸಗಳಲ್ಲಿ ಮಾಡ್ಕೋತಾರೆ. ಹಾಗೆ ನೀವು ಗ್ಲುಟನ್ ಫ್ರೀ ಬೇಕು, ವೆಯ್ಟ್ ಲಾಸಿಗೆ ಹೆಲ್ಪ್ ಆಗಬೇಕು ಅನ್ನೋ ರೀತಿ ಇದ್ದರೆ ಅವರು ಕೂಡ ಇದರ ರೊಟ್ಟಿಯನ್ನು ಪ್ರತಿನಿತ್ಯ ತಿಂತಾ ಬಂದರೆ ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ಈ ಹಿಟ್ಟಿನ ಜೊತೆಗೆ ಸೋಂಪು ಕಾಳನ್ನು ಹಾಕಿದ್ದೀನಿ, ಕೆಂಪು ಮೆಣಸಿನ ಪುಡಿ, ಅರಿಶಿಣ, ಕಸೂರಿ ಮೇಥಿ ಪುಡಿ, ಗರಂ ಮಸಾಲ ಪುಡಿ, ಕೊತ್ತಂಬರಿ ಮತ್ತು ಜೀರಿಗೆ ಪುಡಿಯನ್ನು ಸೇರಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಇಂಗನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದರ ಜೊತೆಗೆ ನಾನು ಶುಂಠಿ, ಹಸಿಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪಿನಿಂದ ಮಾಡಿದ ಪೇಸ್ಟನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆಯನ್ನು ಸೇರಿಸಿ ಇದಕ್ಕೂ ಕೂಡ ನಾನು ಸಾಫ್ಟ್ ಆಗೋಕ್ಕೆ, ಅಂದರೆ ಮೆತ್ತಗಾಗಿ ಬರೋದಕ್ಕೆ ಮೊಸರನ್ನು ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿ ನಾವು ಚಪಾತಿ ಹಿಟ್ಟನ್ನು ಕಲಿಸ್ಕೋತೀವಲ್ಲ, ಅದೇ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಇದು ಗ್ಲೂಟನ್ ಫ್ರೀ ಆಗಿರೋದ್ರಿಂದ ಚಪಾತಿ ಥರ ನೀಟಾಗಿ, ಅಂದರೆ ತುಂಬ ತೆಳುವಾಗಿ ರೊಟ್ಟಿಯನ್ನು ಮಾಡೋದಕ್ಕೆ ಬರೋದಿಲ್ಲ. ನಮ್ಮ ಅಕ್ಕಿ ಹಿಟ್ಟಿನ ಥರದಲ್ಲೇ ಇದು ಸಾಮಾನ್ಯವಾಗಿ ಬರುತ್ತೆ. ಸ್ವಲ್ಪ ಒಡ್ಕೊಳ್ಳುತ್ತೆ, ಸ್ವಲ್ಪ ನೋಡಿಕೊಂಡು ನಾವು ಲಟ್ಟಿಸ್ಕೋಬೇಕಾಗತ್ತೆ. ಈ ರೀತಿಯಲ್ಲಿ ಮೆತ್ತನೆಯ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ದೊಡ್ಡ ನಿಂಬೆ ಗಾತ್ರದ ಹಿಟ್ಟನ್ನು ತಗೊಂಡು ಅದೇ ನಾನು ರಾಜಗಿರಿ ಹಿಟ್ಟನ್ನು ಉಪಯೋಗಿಸಿ ಲಟ್ಟಿಸ್ಕೊಂಡಿದ್ದೀನಿ. ಎಷ್ಟು ದೊಡ್ಡದಾಗುತ್ತೋ ಅಷ್ಟು ದೊಡ್ಡಕ್ಕೆ ನೀವು ಲಟ್ಟಿಸ್ಕೋಬೇಕು. ತುಂಬ ದೊಡ್ಡದಾಗಿ ಮಾಡೋಕ್ಕೆ ಹೋಗಬಾರ್ದು, ಯಾಕೆಂದರೆ ಒಡೆದು ಹೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲಟ್ಟಿಸ್ಕೋಬೇಕು.
ನಂತರ ಕಾದ ತವಾದ ಮೇಲೆ ಹಾಕಿ ಎರಡೂ ಕಡೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಇದಕ್ಕೆ ನಾನು ಮಸಾಲೆಗಳನ್ನೆಲ್ಲವನ್ನೂ ಹಾಕಿರೋದ್ರಿಂದ ಮೊಸರಿನ ಜೊತೆಗೆ ತುಂಬ ಒಳ್ಳೆಯ ಕಾಂಬಿನೇಷನ್. ಇದಕ್ಕೆ ಚಟ್ನಿ ಬೇಕು ಅಂತಲೇ ಇಲ್ಲ, ಚಟ್ನಿ ಬೇಕು ಅನಿಸಿದ್ರೆ ಪುದೀನ ಚಟ್ನಿಯನ್ನು ಮಾಡ್ಕೊಳ್ಳಿ. ಅದಕ್ಕೆ ನಾವು ಯಾವುದೇ ರೀತಿಯ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕೋದಿಲ್ಲ, ಅದಕ್ಕೋಸ್ಕರ ಪುದೀನ ಚಟ್ನಿ ಹಾಕೋಬೋದು, ಇಲ್ಲ ಮೊಸರಿನ ಜೊತೆಗೆ ಸರ್ವ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಯಾವುದೋ ಒಂದು ಹಿಟ್ಟಿನಿಂದ ಮಾಡಿದಂತಹ ರೊಟ್ಟಿ ಅಂತ ಅನಿಸೋದಿಲ್ಲ, ಮಾಮೂಲು ನಮ್ಮ ಮಸಾಲೆ ರೊಟ್ಟಿಗಳ ಹಾಗೆ ಟೇಸ್ಟ್ ಬರುತ್ತೆ. ನೋಡಿ, ರು ಚ ಸಖತ್ತಾಗಿರುವಂತಹ ಗೋಲ್ಡನ್ ಕಲರ್ ರೊಟ್ಟಿ ರೆಡಿ. ನಿಮಗೆ ಬೇಕು ಅನಿಸಿದ್ರೆ ಗ್ರೇವಿಯನ್ನು ಕೂಡ ಮಾಡ್ಕೋಬೋದು, ನನಗೆ ಅದರ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ರಾಜಗಿರಿ ಹಿಟ್ಟಿನ ರೊಟ್ಟಿ ರೆಡಿ.